ಸಾರ್ವಕಾಲಿಕ ಶ್ರೇಷ್ಠ ಯೋಧ ಕೂಡ ತನ್ನ ಅಹಂಕಾರದಿಂದ ಮುಳುಗಿದಾಗ ಏನಾಗುತ್ತದೆ? ಆ ಪಾಠ ತುಂಬಾ ಆಘಾತಕಾರಿಯಾಗಿತ್ತು. ದೇವರುಗಳು ಸಹ ಅದನ್ನು ಗಮನಿಸಿದರು. ಕೊನೆಯಲ್ಲಿ ಕೃಷ್ಣನ ಬೋಧನೆಗಳನ್ನು ತಪ್ಪಿಸಿಕೊಳ್ಳಬೇಡಿ. ಕಥೆಯನ್ನು ಪ್ರಾರಂಭಿಸೋಣ. ಅರ್ಜುನನು ಕೃಷ್ಣನಿಗೆ ಅತ್ಯಂತ ಹತ್ತಿರದ ವ್ಯಕ್ತಿಯಾಗಿದ್ದನು. ಕೃಷ್ಣನಿಂದ ಗೀತೆಯನ್ನು ಕೇಳಿದ ನಂತರ ಅವನ ಹೆಮ್ಮೆ ಇನ್ನೂ ಹೆಚ್ಚಾಯಿತು. ಅರ್ಜುನ ಹೆಮ್ಮೆಯಿಂದ ತನ್ನೊಳಗೆ ಹೇಳಿಕೊಂಡನು, ನಾನು ಕೃಷ್ಣನ ಆಪ್ತ ಮಿತ್ರ. ಕೃಷ್ಣನಿಗೆ ಬೇಕಾದ ಎಲ್ಲಾ ಕರ್ತವ್ಯಗಳನ್ನು ನಾನು ನಿರ್ವಹಿಸುತ್ತೇನೆ. ಕೃಷ್ಣ ಏನು ಕೇಳಿದರೂ ನಾನು ಕೊಡುತ್ತೇನೆ. ಅವನು ನನ್ನ ಅಂಗಗಳಿಂದ ಏನು ಕೇಳಿದರೂ ನಾನು ಕೊಡುತ್ತೇನೆ. ಆದ್ದರಿಂದ ಕೃಷ್ಣನಿಗೆ ನನಗಿಂತ ಹತ್ತಿರ ಯಾರೂ ಇರಲು ಸಾಧ್ಯವಿಲ್ಲ. ಸರ್ವಜ್ಞನಾದ ಕೃಷ್ಣ ದೇವರು ಅರ್ಜುನನ ಮಾನಸಿಕ ಸ್ಥಿತಿಯನ್ನು ತಿಳಿದಿಲ್ಲವೇ? ಅಹಂಕಾರವು ವರವನ್ನು ಪಡೆಯಲು ಅರ್ಹನಾದ ವ್ಯಕ್ತಿಯನ್ನು ಸಹ ಕೃಷ್ಣನನ್ನು ಸ್ಮರಿಸದ ಮತ್ತು ಅದನ್ನು ಹಿಂದಿರುಗಿಸದ ಹಂತಕ್ಕೆ ತಳ್ಳುತ್ತದೆ. ತನ್ನ ಭಕ್ತರಿಗೆ ಆಶೀರ್ವಾದ ಮಾಡುವುದಕ್ಕಿಂತ ಅವರ ಅಹಂಕಾರವನ್ನು ಹೋಗಲಾಡಿಸುವುದು ಉತ್ತಮ ಎಂದು ಕೃಷ್ಣ ಭಾವಿಸುತ್ತಾನೆ. ಒಂದು ದಿನ ಕೃಷ್ಣ ಹೇಳಿದ, ಅರ್ಜುನ, ಸ್ವಲ್ಪ ಹೊತ್ತು ನಡೆಯೋಣ. ಇಬ್ಬರು ಸ್ವಲ್ಪ ದೂರ ನಡೆದರು. ಅವರಿಗೆ ಒಂದು ಸಣ್ಣ ಗುಡಿಸಲು ಸಿಕ್ಕಿತು. ಆ ಮನೆಯಲ್ಲಿ ಕೇವಲ ಮೂರು ಜನರಿದ್ದರು: ಗಂಡ, ಹೆಂಡತಿ ಮತ್ತು ಮಗ. ಕೃಷ್ಣನನ್ನು ನೋಡಿದ ಅವರು ಸಂತೋಷದಿಂದ ಎದ್ದು ಅವನ ಪಾದಗಳಿಗೆ ಬಿದ್ದು ಅವನಿಗೆ ನಮಸ್ಕರಿಸಿ ಕುಳಿತುಕೊಳ್ಳಲು ಬೇಡಿಕೊಂಡರು. ಭಕ್ತನು ಕೃಷ್ಣನಿಗೆ ಹೇಳಿದನು, ಕೃಷ್ಣ, ಸಾವಿರಾರು ವರ್ಷಗಳ ತಪಸ್ಸಿನ ನಂತರ ಋಷಿಮುನಿಗಳು ಮತ್ತು ದೇವತೆಗಳು ಸಹ ನೋಡಲು ಸಾಧ್ಯವಾಗದ ನಿನ್ನನ್ನು ನಾವು ಈಗ ನೋಡಲು ಸಾಧ್ಯವಾಯಿತು. ನಿನಗೆ ನೈವೇದ್ಯವಾಗಿ ಅರ್ಪಿಸಲು ನಮ್ಮಲ್ಲಿ ಬೆಲೆ ಬಾಳುವ ಏನೂ ಇಲ್ಲ, ನಮ್ಮಲ್ಲಿರುವ ಎಲ್ಲವನ್ನೂ ಕೇಳಿಕೊ. ಕೃಷ್ಣ ಹೇಳಿದ, ಸರ್, ನಿಮ್ಮ ಬಳಿ ಬೆಲೆ ಬಾಳುವ ಏನೂ ಇಲ್ಲ ಎಂದು ನೀವು ಸುಳ್ಳು ಹೇಳುತ್ತಿದ್ದೀರಿ. ಇಡೀ ಪ್ರಪಂಚಕ್ಕೆ ಬೆಲೆ ಬಾಳುವ ವಸ್ತು ನಿಮ್ಮಲ್ಲಿದೆ. ನಾನು ಕೇಳಿದರೆ ನೀವು ಅದನ್ನು ನನಗೆ ಕೊಡುವಿರಾ? ಭಕ್ತನಿಗೆ ಆಶ್ಚರ್ಯವಾಯಿತು. ನಮ್ಮಲ್ಲಿ ಇದೆಯೇ? ಬೆಲೆ ಬಾಳುವ ಏನಾದರೂ ಇದೆಯೇ? ಏನಾದರೂ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಇದ್ದರೆ ನಾವು ನಿಮಗೆ ಕೊಡುತ್ತೇವೆ. ಅದು ಏನೆಂದು ನೀವು ನನಗೆ ಹೇಳಬೇಕು. ಕೃಷ್ಣ ನಗುತ್ತಾ ಹೇಳಿದ, ಈಗೋ ನಿನ್ನ ಮಗ. ಇದು ನಿನ್ನ ಅಮೂಲ್ಯ ನಿಧಿಯಲ್ಲವೇ? ಅವನನ್ನು ಬೇರೆಯವರಿಗೆ ಕೊಟ್ಟುಬಿಡು. ಭಕ್ತ ಹೇಳಿದ, ನನ್ನಲ್ಲಿರುವುದೆಲ್ಲವೂ ನಿನ್ನದೇ. ನನ್ನ ಮಗನನ್ನು ಈಗಲೇ ನಿನಗೆ ಕೊಡುತ್ತೇನೆ. ಅವನು ತನ್ನ ಮಗನನ್ನು ಕರೆದು ಕೃಷ್ಣನ ಮುಂದೆ ನಿಲ್ಲಿಸಿದನು. ತಕ್ಷಣ ಕೃಷ್ಣ ಕೈ ಎತ್ತಿ ಹೇಳಿದ, ಸರ್, ನೀವು ನಿಮ್ಮ ಮಗನನ್ನು ಹೀಗೆ ಬಿಟ್ಟುಕೊಡಬಾರದು. ನೀವು ಮತ್ತು ನಿಮ್ಮ ಹೆಂಡತಿ ಅವನನ್ನು ಮೇಲಿನಿಂದ ಅರ್ಧ ಭಾಗವಾಗಿ ನೋಡಿ ನನಗೆ ಸರಿಯಾದ ಅರ್ಧವನ್ನು ಕೊಡಬೇಕು. ಆದರೆ ಕತ್ತರಿಸುವಾಗ ಯಾರ ಕಣ್ಣಲ್ಲೂ ನೀರು ಬರಬಾರದು. ಗಂಡ ಹೆಂಡತಿ ಒಂದು ಕ್ಷಣವೂ ತಡಮಾಡದೆ ಗರಗಸವನ್ನು ತಂದರು. ಮಗನ ಶಿರಚ್ಛೇದನವಾಗುವ ಹಂತದಲ್ಲಿದ್ದಾಗ ಅವನು ಬಂದು ಅವರ ಮಧ್ಯದಲ್ಲಿ ಕುಳಿತನು. ಗರಗಸ ಪ್ರಾರಂಭವಾಗಿದೆ. ಮಗನ ತಲೆ ಕತ್ತರಿಸಲಾಯಿತು.
ಗಂಡ ಹೆಂಡತಿ ಸ್ವಲ್ಪವೂ ಕದಲಲಿಲ್ಲ. ಚಲಿಸುವಾಗ ಕಣ್ಣೀರು ಸ್ವಾಭಾವಿಕವಾಗಿ ಬರುತ್ತದೆ. ಕಣ್ಣೀರು ಬರಲಿಲ್ಲ, ಆದರೆ ಕತ್ತರಿಸಿದ ಮಗನ ಎಡಗಣ್ಣಿನಿಂದ ಕಣ್ಣೀರು ಮಾತ್ರ ಹರಿಯಿತು. ಅದನ್ನು ನೋಡಿದ ಕೃಷ್ಣ, ಇರು, ನೀನು ನನಗೆ ಮಾತು ಕೊಟ್ಟಿದ್ದೀಯ, ಆದರೆ ನಿನ್ನ ಮಗ ಅಳುತ್ತಿದ್ದಾನೆ. ಹಾಗಾಗಿ ನಾನು ನಿನ್ನ ಕಾಣಿಕೆಯನ್ನು ಸ್ವೀಕರಿಸುವುದಿಲ್ಲ. ಭಕ್ತನು ಉತ್ತರಿಸಿದನು, ಕೃಷ್ಣ, ನನ್ನ ಮಗನ ಮುಖ ನೋಡಿದ್ದೀಯಾ? ಎಡಗಣ್ಣಿನಿಂದ ಕಣ್ಣೀರು ಬರುತ್ತಿದೆ. ಕೃಷ್ಣನಿಗೆ ಅರ್ಪಿಸಿದ ಆಶೀರ್ವಾದವನ್ನು ದೇಹದ ಬಲಭಾಗ ಮಾತ್ರ ಸ್ವೀಕರಿಸಿತು. ಎಡಭಾಗವು ನಮಗೆ ಆ ಆಶೀರ್ವಾದ ಸಿಗಲಿಲ್ಲ ಎಂದು ಅಳುತ್ತಿದೆ. ಆದ್ದರಿಂದ ನೀವು ಈ ಕಾಣಿಕೆಯನ್ನು ಸ್ವೀಕರಿಸಲು ನಿರಾಕರಿಸಬಾರದು. ಅವರ ಭಕ್ತಿಯನ್ನು ನೋಡಿ ಕೃಷ್ಣನಿಗೆ ಸಂತೋಷವಾಯಿತು. ಅವರು ಕತ್ತರಿಸುವುದನ್ನು ನಿಲ್ಲಿಸಿ ಎಂದರು. ಕೊಯ್ಲು ನಿಂತು ಹೋಗಿದೆ. ಅವನು ನಿಲ್ಲಿಸಿದ ತಕ್ಷಣ ಅವನ ಮಗ ಯಾವುದೇ ವಿರೂಪವಿಲ್ಲದೆ ಮತ್ತು ಕಾಂತಿಯುತ ಮುಖದೊಂದಿಗೆ ಬಂದು ಕೃಷ್ಣನ ಮುಂದೆ ಬಿದ್ದು ಪೂಜಿಸಿದನು. ಈ ಅದ್ಭುತ ದೃಶ್ಯವನ್ನು ನೋಡಿದ ಅರ್ಜುನನ ಹೆಮ್ಮೆ ನಾಶವಾಯಿತು.
ಅಹಂಕಾರವು ಮಹಾನ್ ಆತ್ಮಗಳನ್ನು ಸಹ ಕುರುಡಾಗಿಸುತ್ತದೆ. ನಿಸ್ವಾರ್ಥ ಭಕ್ತಿ ಮಾತ್ರ ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ಭಕ್ತಿ ಎಂದರೆ ನೀವು ಎಷ್ಟು ಕೊಡುತ್ತೀರಿ ಎಂಬುದರಲ್ಲ, ಬದಲಾಗಿ ಹೇಗೆ ಕೊಡುತ್ತೀರಿ ಎಂಬುದರಲ್ಲ. ಅರ್ಜುನ ಈ ಪಾಠವನ್ನು ಕಠಿಣ ರೀತಿಯಲ್ಲಿ ಕಲಿತನು. ನಾವು ಕಲಿತಿದ್ದೇವೆಯೇ?